ನಮಸ್ಕಾರ ಎಲ್ರಿಗೂ, ರೇಣುಕಾ ಚಸ್ಕೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ತೊಗರೆಕಾಳಿನಿಂದ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಹೆಚ್ಚಾಗಿ ತೊಗರೆಕಾಳು ಬೇಯಿಸೋಕೆ ಸ್ವಲ್ಪ ಕಷ್ಟ ಅಂತ ಮಾಡೋಲ್ಲ ಹೆಚ್ಚಾಗಿ ಯಾರು. ಇದರಿಂದ ಬಹಳಷ್ಟು ನಮಗೆ ಉಪಯುಕ್ತವಾದ ವಿಟಮಿನ್ಸು, ಫೈಬರ್ಸ್ ಪ್ರತಿಯೊಂದು ಸಿಗುತ್ತೆ ಇದರಲ್ಲಿ. ಇದು ನೋಡಿ, ತೊಗರಿ ಕಾಳು ತೊಳೆದು ರಾತ್ರಿ ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡು ಕುಕ್ಕರಲ್ಲಿ ಬೇಯಿಸ್ಬೇಕು ಇದನ್ನು. ನೆನೆಸಿಟ್ಕೊಂಡು ರಾತ್ರಿ ನೆನೆಸಿಟ್ಟು ಇವಾಗ ಕುಕ್ಕರಲ್ಲಿ ಒಂದು 3-4 ವಿಸಿಲ್ನ ಕೂಗಿಸ್ಬೇಕು. ಅದು ನೋಡಿ ನೆಂದಿದೆ ಕಾಳು. ಕುಕ್ಕರಲ್ಲಿ ಒಂದು 3-4 ಸೀಟಿನ ನಾನು ಕೂಗಿಸ್ಕೊಂಡಿದ್ದೀನಿ. ನೋಡಿ, ಕುದ್ದ ನಂತರ ಆ ಥರ ನೀರಿದೆ. ಆ ನೀರನ್ನು ಅದು ಬಸಿದು ತೆಗಿಬೋದು. ಒಂದು ಪಾತ್ರೆಯಲ್ಲಿ ಬಸ್ಕೊಂಡು ಅದನ್ನು ತೆಗೆದು ಸಾರು ಕೂಡ ಮಾಡ್ಕೋಬೋದು. ಇಲ್ಲ ಅಂದರೆ ಅದನ್ನು ಕುದಿಸ್ಕೊಂಡು ಇನ್ನೂ ಚೆನ್ನಾಗಿ ಬೇಯಬೇಕು ಅಂತ ಅಂದ್ಕೊಂಡ್ರೆ ಇನ್ನೂ ಕುದಿಸ್ಬೋದು. ನಾನು ಕುದಿಸ್ತಾ ಇದ್ದೇನೆ. ಕುದಿಸಿ ನೀರಷ್ಟೆಲ್ಲ ಬತ್ತಿದೆ ನೋಡಿ, ಚೆನ್ನಾಗಿ ಕುದ್ದಿದೆ. ಮುಟ್ಟಿದರೆ ಈ ಥರ ಸ್ಮೂತ್ ಒಂಥರ ಹೂವಿನ ಥರ ಆಗಬೇಕು. ಆಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಈರುಳ್ಳಿಯಿಂದ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಟೊಮೆಟೊನ ಅದಕ್ಕೆ ಸ್ವಲ್ಪ ಎಣ್ಣೆಗೆ ಸಾಸಿವೆ ಹಾಕಿ, ಸ್ವಲ್ಪ ಅರಿಶಿನ, ಆಮೇಲೆ ಈರುಳ್ಳಿ, ಕರಿಬೇವು ಇದನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಬಾಡಿದ ನಂತರ ಟೊಮೆಟೊ ಹಾಕ್ಕೋಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡ ಟೊಮೆಟೊನ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಅದನ್ನು ಸ್ವಲ್ಪನೇ ಬಾಡಿಸಿದರೆ ಸಾಕು. ತಕ್ಷಣ ಇಲ್ಲನೇ ಇದು ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ನೀವು ಎಷ್ಟು ತಿಂತೀರ, ಹೆಚ್ಚಿಗೆ ತಿನ್ನೋರು ಹೆಚ್ಚಿಗೆ ಹಾಕ್ಕೋಬೋದು. ಖಾರ ಜಾಸ್ತಿ ಬೇಡ ಅಂದರೆ ಸ್ವಲ್ಪನೇ ಹಾಕ್ಕೋಬೋದು ನೀವು, ನಿಮ್ಮದು ಟೇಸ್ಟು ನಿಮಗೆ ಬಿಟ್ಟಿದ್ದದು. ಯಾಕಂದರೆ ನಾವು ಸ್ವಲ್ಪ ಖಾರ ತಿಂತೀವಿ, ಖಾರ ಅಂದರೆ ಮೀಡಿಯಮ್ ತಿಂತೀವಿ. ಹಾಗಾಗಿ ಒಂದೆರಡು ಸ್ಪೂನು ಹಾಕ್ಕೊಂಡಿದ್ದೀನಿ. ಅಷ್ಟೊಂದು ಖಾರ ಇಲ್ಲ ಅದು, ಹಾಗಾಗಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಅದು ಕಾಳು ಬೇಯಿಸಿ ಒಂದು ಕಡೆ ಇಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ ಕಾಳು, ತೊಗರಿ ಕಾಳನ್ನ ಆಗ ಒಗ್ಗರಣೆ ಹಾಕ್ಕೊಂಡಿರೋ ಪಾತ್ರೆಗೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು.
ಕಲಿಸ್ಕೊಂಡು ಅದು ಎಷ್ಟು ಉಳಿದಿದೆಯಲ್ಲ ಅದಿಷ್ಟನ್ನು ಹಾಕ್ಕೋಬೇಕು. ನಾನು ನಮ್ಮ ಮನೆಗೆ ಅಡುಗೆಗೆ ಒಂದು ಬೌಲ್ ಬೇಕು, ಹಾಗಾಗಿ ಒಂದು ಒಂದೂವರೆ ಬೌಲ್ನ ನೆನೆಸಿಟ್ಕೊಂಡು ಮಾಡಿದ್ದೇನೆ. ನಿಮಗೆ ಎಷ್ಟೆಷ್ಟು ಬೇಕಾಗುತ್ತೆ ಅಷ್ಟೇ ಮಾಡ್ಕೋಬೋದು. ಸ್ವಲ್ಪ ಬೇಕಾದರೆ ಸ್ವಲ್ಪ, ಜಾಸ್ತಿ ಬೇಕಾದರೆ ಜಾಸ್ತಿ. ಕಾಳನ್ನು ನೆನೆಟ್ಕೊಂಡು ಈ ಥರ ಕುಕ್ಕರಲ್ಲಿ ಬೇಯಿಸ್ಕೊಂಡು ಬಹಳಷ್ಟು ಸ್ಮೂತ್ ಆಗುತ್ತೆ ನೋಡಿ. ಆಮೇಲೆ ಎಲ್ಲ ಕೈ ಅದಾದ ನಂತರ ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ. ಲಾಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಬಹಳಷ್ಟು ಆರೋಗ್ಯಕರವಾದ ಇದು ಹೆಸರು ಕಾಳು, ಇದು ತೊಗರಿ ಕಾಳು. ತೊಗರಿ ಬೇಳೆನ ಮಾಡ್ತೀವಲ್ವ ಡೈಲಿ ಸಾಂಬಾರಿಗೆ, ಅದಕ್ಕೆಲ್ಲ ತೊಗರಿ ಬೇಳೆನ ಬಳಸ್ತೇವೆ. ಇದು ಕಾಳಿದು ತೊಗರಿ ಕಾಳು, ತೊಗರಿ ಕಾಳಿನ ಪಲ್ಯ ನೋಡಿ ಇದು ಆಗಿದೆ. ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬಿಡಬೇಕಷ್ಟೇ. ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲೇ ಇಟ್ಟು ಬೇಯಿಸ್ಕೊಂಡ್ರೆ ಎಲ್ಲ ಆಗಿದೆ. ಒಂದೆರಡು ನಿಮಿಷ ಒಗ್ಗರಣೆ ಹಾಕಿದ್ವಲ್ಲ ಅಂತ ಸ್ವಲ್ಪ ಬೇಯಿಸ್ಕೋಬೇಕಷ್ಟೇ. ಒಂಚೂರು ನೀರಿದ್ದರೆ ಅಷ್ಟೇ ಬೇಯಿಸ್ಕೊಂಡ್ಬಿಟ್ರೆ ನೋಡಿ ಈಗ ರೆಡಿಯಾಗಿದೆ. ಇದು ರೆಡಿಯಾಗಿದೆ. ಇದು ರೊಟ್ಟಿಗೆ, ಅನ್ನಕ್ಕೆ, ಸೈಡಿಗೆ ಮುದ್ದೆ ಮಾಡ್ಕೊಳ್ಳೋರು ಇದು ಸಾಂಬಾರು ಥರ ಮಾಡ್ಕೋಬೇಕು ಸ್ವಲ್ಪ. ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಇದು ಕಾಳು ನೋಡಿ, ಕಾಳನ್ನ ಸಪ್ಪನ ಕಾಳು ಅಂತಾರೆ. ಫಸ್ಟ್ ನಾವು ಕುದಿಸ್ತೀವಲ್ವ ಉಪ್ಪೇನು ಹಾಕ್ದೇನೆ, ಆ ಸಪ್ಪನ ಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಡೈರೆಕ್ಟ್ ಹಂಗೆ ಗುಗ್ಗರಿ ಥರ ತಿನ್ಬೋದು. ಗುಗ್ಗರಿ ಅಂತಾರೆ ಅದಕ್ಕೆ. ಈಗ ರೆಡಿಯಾಗಿದೆ. ನಾವು ರೊಟ್ಟಿ ಮಾಡಿದ್ದೀವಿ, ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಏನಾದರೂ ಸೈಡಿಗೆ ನೆಂಚ್ಕೊಂಡು ತಿನ್ಬೋದು. ನಾನು ಈರುಳ್ಳಿ ಅಷ್ಟೇ ತೊಗೊಂಡಿದ್ದೀನಿ. ಈರುಳ್ಳಿ ಸೈಡಿಗೆ ಇಟ್ಕೊಂಡು ರೊಟ್ಟಿ, ತೊಗರಿ ಕಾಳು ಪಲ್ಯ, ಈರುಳ್ಳಿ ತೊಗೊಂಡು ತಿಂದರೆ ತುಂಬ ಮಜವಾಗಿರುತ್ತೆ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು ಎಲ್ರಿಗೂ. Thank you so much.